ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಏಕಾದಶಿಯ ಮಹತ್ವವನ್ನ ತೋ ಯಾವತ್ತು ನಾವು ಸರಿಯಾಗಿ ಏಕಾದಶಿಯನ್ನು ಉಪವಾಸ ಮಾಡಬೇಕು ಅನ್ನುವಂತಹ ತಿಳಿಸುವ ವಿಚಾರದಲ್ಲಿ ಆಚಾರ್ಯರು ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಸರ್ವಥಾ ನಾವು ಉಪವಾಸವನ್ನು ಮಾಡಲೇಬಾರದು ಅಂತ ತಿಳಿಸಿ, ಅರುಣೋದಯ ಸಂದರ್ಭದಲ್ಲಿ ವಿಶೇಷವಾಗಿ ದಶಮಿಯ ಸ್ಪರ್ಶ ಇರಬಾರದು ಅಂತ ತಿಳಿಸಿದರು. ಮುಂದೆ ಅರುಣೋದಯ ಸಮಯ ಯಾವುದು ಅಂತ ತಿಳಿಸ್ಬೇಕಾದ್ರೆ ಚತಸ್ರೋ ಘಟಿಕಾ ಪ್ರಾತರ ಅರುಣೋದಯ ಉಚ್ಯತೆ ಅಂತ, ಸೂರ್ಯೋದಯಕ್ಕಿಂತ ನಾಲ್ಕು ಗಳಿಗೆ ಮುಂಚೆ ಅರ್ಥಾತ್ ತೊಂಬತ್ತಾರು ನಿಮಿಷ ಆ ಸಂದರ್ಭವನ್ನು ಅರುಣೋದಯ ಸಂದರ್ಭ ಎಂಬುದಾಗಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ದಶಮಿಯ ಸ್ಪರ್ಶ ಎಂಬುದು ಸ್ವಲ್ಪವೂ ಇರಬಾರದು, ಇದ್ದಾಗ ಅದನ್ನು ಬಿಡಬೇಕು ಎಂಬುದಾಗಿ ತಿಳಿಸಿದರು. ಮತ್ತೆ ಮುಂದೆ ಇದೇ ಅಂಶವನ್ನ ಸ್ವಲ್ಪ ಇನ್ನಷ್ಟು ಸ್ಪಷ್ಟಪಡಿಸ್ತಾ ಇದ್ದಾರೆ. ಉದಯಾತ್ ಪ್ರಾಕ್ ತ್ರಿಘಟಿಕ ವ್ಯಾಪಿನ್ಯೈಕಾದಶಿ ಯದಾ ಸಂದಿಗ್ಧೈಕಾದಶಿ ನಾಮ ವರ್ಜ್ಯ ಧರ್ಮಾರ್ಥಕಾಂಕ್ಷಿಭಿಹಿ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಸೂರ್ಯೋದಯಕ್ಕಿಂತ ಮುಂಚೆ ನಾಲ್ಕು ಗಳಿಗೆ ಅಂತ ಇರುತ್ತೆ, ಅಂದ್ರೆ ಅರುಣೋದಯ ಸಂದರ್ಭ ಅಂತ. ಆ ಸಂದರ್ಭದಲ್ಲಿ ಏನಾದರೂ ಕೂಡ ಮೂರು ಗಳಿಗೆ ಏಕಾದಶಿ ತಿಥಿ ಇದ್ದು ಒಂದು ಗಳಿಗೆ ಮಾತ್ರ ದಶಮಿ ತಿಥಿ ಇದ್ದರೆ, ಅಂದ್ರೆ ಪ್ರಾರಂಭದ ಒಟ್ಟು ನಾಲ್ಕು ಗಳಿಗೆ ಪ್ರಾರಂಭದ ಒಂದು ಗಳಿಗೆ ದಶಮಿ ತಿಥಿ ಇದ್ದು ನಂತರ ಮೂರು ಗಳಿಗೆ ಏಕಾದಶಿ ತಿಥಿ ಅನ್ನೋದು ಇದ್ದರೆ ಆ ಏಕಾದಶಿಗೆ ಸಂದಿಗ್ಧ ಏಕಾದಶಿ ಎಂಬುದಾಗಿ ಹೆಸರು. ಅಂತಹ ಏಕಾದಶಿ ಎಂದು ವರ್ಜ್ಯ ಧರ್ಮಾರ್ಥಕಾಂಕ್ಷಿವಿಹಿ ಅಂತ, ಯಾರು ಧರ್ಮವನ್ನು ಬಯಸ್ತಾರೋ, ಅದೇ ರೀತಿ ಅರ್ಥವನ್ನು ಬಯಸ್ತಾರೋ, ನಮ್ಮಿಂದ ಧರ್ಮ ಕಾರ್ಯಗಳು ಆಗಬೇಕು ಅಂತ ಬಯಸ್ತಾರೋ ಅಂತಹ ವ್ಯಕ್ತಿಗಳು ಯಾರೂ ಕೂಡ ಅಂತಹ ಸಂದಿಗ್ಧ ಏಕಾದಶಿ ಎಂದು, ಅಂದ್ರೆ ಮೂರುಗಳಿಗೆ ಏಕಾದಶಿ ಇದ್ದರೂ ಕೂಡ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು. ಅವತ್ತು ಭೋಜನವನ್ನೇ ಮಾಡಿ ಮರು ದಿವಸ ದ್ವಾದಶಿ ಎಂದು ಆ ವ್ಯಕ್ತಿ ಉಪವಾಸವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಹಾಗಾಗಿ ಮೂರು ಗಳಿಗೆ ಇದೆ, ಒಂದು ಗಳಿಗೆ ಮಾತ್ರ ಇಲ್ಲ ನಡೆಯುತ್ತೆ ಅಂತ ಸರ್ವಥಾ ಆ ರೀತಿಯಾಗಿ ನಾವು ಉಪವಾಸವನ್ನು ಅವತ್ತು ಮಾಡಬಾರದು. ಮೂರು ಗಳಿಗೆ ಏಕಾದಶಿ ಇದ್ದರೂ ಕೂಡ ಒಂದು ಗಳಿಗೆ ದಶಮಿಯ ಸ್ಪರ್ಶ ಅನ್ನೋದು ಇದೆ. ಆದ ಕಾರಣ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪುತ್ರ ಪೌತ್ರ ವಿವೃದ್ಧ್ಯರ್ಥಂ ದ್ವಾದಶ್ಯಾಂ ಉಪವಾಸನಂ ತತ್ರ ಕ್ರತುಶತಂ ಪುಣ್ಯಂ ತ್ರಯೋದಶ್ಯಾಂ ತು ಪಾರಣಂ. ಹಿಂದೆ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತಹ ವಿಚಾರವನ್ನೇ ಮುಂದುವರಿಸ್ತಾ ಇದ್ದಾರೆ. ವಿದ್ಯೆ ಏಕಾದಶಿ ಎಂದು, ಅರ್ಥಾತ್ ದಶಮಿ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಪುತ್ರ ಪೌತ್ರ ವಿವೃದ್ಧ್ಯರ್ಥಂ ಅಂದು ಉಪವಾಸವನ್ನು ಮಾಡಿದರೆ ಏನಾಗುತ್ತೆ? ಪುತ್ರ ಪೌತ್ರ ಮಕ್ಕಳ ಮೊಮ್ಮಕ್ಕಳ ನಾಶ ಎಂಬುದಾಗುತ್ತೆ. ಅದಕ್ಕೋಸ್ಕರ ದ್ವಾದಶ್ಯಾಂ ಉಪವಾಸನಂ, ದ್ವಾದಶಿ ದಿವಸ ನಾವು ಉಪವಾಸವನ್ನು ಮಾಡಬೇಕು. ಅದರಿಂದ ಪುತ್ರ ಪೌತ್ರ ವಿವೃದ್ಧಿ, ಮಕ್ಕಳ ಮೊಮ್ಮಕ್ಕಳ ವಿಶೇಷವಾದಂತಹ ಅಭಿವೃದ್ಧಿ ಎಂಬುದಾಗುತ್ತೆ ದ್ವಾದಶಿ ಎಂದು ಉಪವಾಸವನ್ನು ಮಾಡಿದಾಗ. ಅದಕ್ಕೋಸ್ಕರ ದ್ವಾದಶಿ ಎಂದು ಉಪವಾಸವನ್ನು ಮಾಡಬೇಕು. ಅದೇ ರೀತಿಯಾಗಿ ತ್ರಯೋದಶ್ಯಾಂತು ಪಾರಣ, ಮರುದಿವಸ ತ್ರಯೋದಶಿ ಎಂದು ಪಾರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇದರಿಂದ ತತ್ರ ಕ್ರತುಶತಂ ಪುಣ್ಯಂ ಅಂತ ನೂರಾರು ಯಾಗಗಳನ್ನು ಮಾಡಿದಂತಹ ಪುಣ್ಯ ಎಂಬುದು ಅಂತಹ ಒಂದು ಏಕಾದಶಿ ಉಪವಾಸದಿಂದ ನಮಗೆ ಪ್ರಾಪ್ತ ಆಗುತ್ತೆ. ಹಾಗಾಗಿ ನಾವು ಏಕಾದಶಿಯ ಉಪವಾಸವನ್ನು ದ್ವಾದಶಿ ತಿಥಿಯಂದೇ ಅವಶ್ಯವಾಗಿ ಮಾಡಬೇಕು. ಮರು ದಿವಸ ತ್ರಯೋದಶಿ ತಿಥಿಯಂದು ಪಾರಣೆಯನ್ನು, ಭೋಜನವನ್ನು ಮಾಡಬೇಕು. ಇದರಿಂದಾಗಿ ನೂರಾರು ಯಾಗಗಳನ್ನು ಮಾಡಿದಂತಹ ವಿಶಿಷ್ಟವಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಉದಯಾತ್ ಪ್ರಾಕ್ ದ್ವಿಘಟಿಕ ವ್ಯಾಪಿನ್ಯೈಕಾದಶೀ ಯದಾ ಸಂಕೀರ್ಣೈಕಾದಶೀ ನಾಮ ವರ್ಜ್ಯ ಧರ್ಮಾರ್ಥಕಾಂಕ್ಷಿಭಿಃ.
ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ಸೂರ್ಯೋದಯಕ್ಕಿಂತ ಎರಡು ಗಳಿಗೆ ಮುಂಚೆ ಏಕಾದಶಿ ತಿಥಿ ಇದ್ದರೆ, ಏಕಾದಶಿಯ ದಿವಸ ಸೂರ್ಯೋದಯಕ್ಕಿಂತ ಮುಂಚೆ ಎರಡು ಗಳಿಗೆ ಏಕಾದಶಿ ತಿಥಿ ಎಂಬುದು ಇದ್ದರೆ ಆ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಕೀರ್ಣ ಏಕಾದಶಿ ಎಂಬುದಾಗಿ ಹೆಸರು. ದ್ವಿಘಟಿಕಾ ವ್ಯಾಪಿನ ಏಕಾದಶಿ ಯದ ಅಂತ ಎರಡು ಗಳಿಗೆ ಮುಂಚೆ ಒಂದು ವೇಳೆ ಏಕಾದಶಿ ತಿಥಿ ಪ್ರಾರಂಭ ಆಗಿದ್ದರೆ ಅದಕ್ಕೆ ಏನಂತ ಕರೀಬೇಕು? ಸಂಕೀರ್ಣ ಏಕಾದಶಿ ಅಂತ. ಯಾಕೆಂದ್ರೆ ಅದಕ್ಕಿಂತ ಅಂದ್ರೆ ಸೂರ್ಯೋದಯಕ್ಕಿಂತ ಎರಡು ಗಳಿಗೆ ಮುಂಚೆ ಏಕಾದಶಿ ತಿಥಿ ಇರುತ್ತೆ, ಅದಕ್ಕಿಂತ ಎರಡು ಗಳಿಗೆ ದಶಮಿ ತಿಥಿಯ ಸ್ಪರ್ಶ ಎಂಬುದು ಇರುತ್ತೆ. ಹಾಗಾಗಿ ಅದು ಕೂಡ ವಿದ್ಯ ಏಕಾದಶಿ ಅಂತ ಕರೆಸ್ಕೊಳ್ಳುತ್ತೆ. ಎರಡು ಗಳಿಗೆ ದ್ವಾದಶಿ ದಶಮಿ ಇರುತ್ತೆ, ಎರಡು ಗಳಿಗೆ ಏಕಾದಶಿ ಇರುತ್ತೆ. ಅದಕ್ಕೆ ಸಂಕೀರ್ಣ ಏಕಾದಶಿ ಎಂಬುದಾಗಿ ಹೆಸರು. ಅಂತಹ ಏಕಾದಶಿಯನ್ನು ಕೂಡ ವರ್ಜ್ಯ ಧರ್ಮಾರ್ಥಕಾಂಕ್ಷಿಭಿಹಿ ಅಂತ, ಧರ್ಮಾರ್ಥಗಳನ್ನು ಬಯಸುವಂಥವರು ಅಂತಹ ವ್ಯಕ್ತಿಗಳು ಏಕಾದಶಿಯನ್ನು ಉಪವಾಸ ಮಾಡಬಾರದು ಅಂತ. ಅಂದ್ರೆ ತಾತ್ಪರ್ಯ ಏನಂತ ಹೇಳಿದ್ರೆ, ಅವತ್ತು ಉಪವಾಸ ಮಾಡಿದರೆ ನಮ್ಮ ಧರ್ಮಾರ್ಥಗಳು ನಾಶವಾಗುತ್ತೆ ಅಂತ ತಿಳಿಬೇಕು. ಅದಕ್ಕೋಸ್ಕರ ಅಂದಿನ ದಿವಸ ಉಪವಾಸವನ್ನು ಮಾಡಬಾರದು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪುತ್ರ ರಾಜ್ಯ ವಿವೃದ್ಧ್ಯರ್ಥಂ ದ್ವಾದಶ್ಯಾಂ ಉಪವಾಸನಂ ತತ್ರ ಕ್ರತುಶತಂ ಪುಣ್ಯಂ ತ್ರಯೋದಶ್ಯಾಂ ತು ಪಾರಣಂ. ಈ ರೀತಿಯಾಗಿ ಅಂತಹ ದ್ವಾದಶಿಯಂದೇ ನಾವು ಏನ್ ಮಾಡಬೇಕು, ಏಕಾದಶಿಯಂದು ಉಪವಾಸವನ್ನು ಮಾಡದೇನೆ ಮಕ್ಕಳ ಮೊಮ್ಮಕ್ಕಳ ಅಭಿವೃದ್ಧಿಗೋಸ್ಕರ ಮರುದಿವಸ ಅರ್ಥಾತ್ ದ್ವಾದಶಿಯಂದು ಉಪವಾಸವನ್ನು ಮಾಡಬೇಕು, ತ್ರಯೋದಶಿಯಂದು ಪಾರಣೆಯನ್ನು ಮಾಡಬೇಕು. ಅದು ಕೂಡ ತತ್ರ ಕ್ರತುಶತಂ ಪುಣ್ಯಂ ಅಂತ ಅಲ್ಲಿ ನೂರಾರು ಯಾಗಗಳನ್ನು ಮಾಡಿದಂತಹ ಪುಣ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಹಿಂದಿನ ಶ್ಲೋಕ ಇದೆ ನೂರ ಮೂವತ್ತ ಆರನೇ ಶ್ಲೋಕ, ಅದೇ ಶ್ಲೋಕವನ್ನು ಇನ್ನೊಂದು ಬಾರಿ ಇಲ್ಲಿ ಆಚಾರ್ಯರು ತಿಳಿಸಿದ್ದಾರೆ. ಅಂದ್ರೆ ಹಿಂದೆ ತಿಳಿಸಿದಂತಹ ಶ್ಲೋಕ ಅದು ತ್ರಿಘಟಿಕ, ಮೂರುಗಳಿಗೆ ಏಕಾದಶಿ ಅಂತ ಏನ್ ಹೇಳಿದಲ್ಲ ಅದಕ್ಕೋಸ್ಕರ ಆ ಶ್ಲೋಕವನ್ನು ಹೇಳಿದ್ರು. ಈಗ ಮತ್ತೆ ಎರಡುಗಳಿಗೆ ಬಂದಿದ್ದರೂ ಕೂಡ ಒಂದು ಮಾಡಬಾರದು ಅನ್ನೋದನ್ನು ತಿಳಿಸಲಿಕ್ಕೋಸ್ಕರ ಆ ಶ್ಲೋಕವನ್ನು ಮತ್ತೆ ಆಚಾರ್ಯರು ಉಚ್ಚಾರಣೆ ಮಾಡಿದ್ದಾರೆ. ಮುಂದಿನ ಶ್ಲೋಕ, ದಶಮಿ ಶೇಷ ಸಂಯುಕ್ತ ಗಾಂಧಾರ್ಯ ಸಮುಪೋಷಿತ ತಸ್ಯಾಹ ಪುತ್ರ ಶತಂ ನಷ್ಟಂ ತಸ್ಮಾತ್ ತಾಂ ಪರಿವರ್ಜಯೇತ್. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಗಾಂಧಾರಿಯ ಅಂದ್ರೆ ಗಾಂಧಾರಿ ದೇವಿಯಿಂದ, ಗಾಂಧಾರಿ ಅಂತ ಹೇಳಿದ್ರೆ ಯಾವ ಧೃತರಾಷ್ಟ್ರನ ಹೆಂಡತಿ, ನೂರು ಜನ ಕೌರವರ ತಾಯಿ. ಆ ಗಾಂಧಾರಿ ಅಸ್ತಿಕವಾಗಿ ಸಾತ್ವಿಕ ಹೆಣ್ಣು. ಗಂಡನಿಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂತ ತಾನೂ ಕೂಡ ತನಗೆ ಕಣ್ಣು ಕಾಣಿಸ್ತಾ ಇದ್ದರೂ ಜೀವನ ಪೂರ್ತಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕುರುಡಳಂತೆ ಜೀವನ ಮಾಡಿದಂತಹ ಹೆಣ್ಣು. ಆ ಗಾಂಧಾರಿ ಒಮ್ಮೆ ಇಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿರ್ತಾಳೆ. ಅರ್ಥಾತ್ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿರ್ತಾಳೆ. ಅಂತಹ ಕಾರಣದಿಂದಾಗಿ ಏನಾಗಿರುತ್ತೆ, ತಸ್ಯಾಹ ಪುತ್ರ ಶತಂ ನಷ್ಟಂ ತಸ್ಮಾತ್ ತಾಂ ಪರಿವರ್ಜಯೇತ್ ಅಂತ ಅವಳ ಜನ ನೂ ಅವಳ ನೂರು ಜನ ಮಕ್ಕಳು ಕೂಡ ಏನಾಗ್ತಾರೆ, ಸತ್ತು ಹೋಗಿಬಿಡ್ತಾರೆ. ನೂರು ಜನ ಒಬ್ಬರಿಗಿಂತ ಒಬ್ಬರು ಪರಾಕ್ರಮಶಾಲಿಗಳಾದಂತಹ ಮಕ್ಕಳು, ಆ ನೂರು ಮಕ್ಕಳೆಲ್ಲರೂ ಕೂಡ ಏನಾದ್ರು ಸತ್ತು ಹೋಗಿಬಿಟ್ಟರು ಯುದ್ಧದಲ್ಲಿ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಅದರಲ್ಲಿ ಒಂದು ಕಾರಣ ಈ ವಿದ್ಧ ಏಕಾದಶಿಯನ್ನ, ಅಂದರೆ ಆ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯನ್ನ ಗಾಂಧಾರಿ ಮಾಡಿದ್ದರಿಂದಾಗಿ ಅವಳ ನೂರು ಜನ ಮಕ್ಕಳು ಸತ್ತರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಹಿಂದೆಗೆ ತಿಳಿಸಿದಂತಹ ಮಾತು ಪುತ್ರ ಪೌತ್ರ ವಿವೃದ್ಧ್ಯರ್ಥಂ ಅಥವಾ ಪುತ್ರ ರಾಜ್ಯ ವಿವೃದ್ಧ್ಯರ್ಥಂ ಅನ್ನುವಂತಹ ಶ್ಲೋಕದಲ್ಲಿ ಆಚಾರ್ಯರು ಏನು ತಿಳಿಸಿದರು, ಅದಕ್ಕೆ ದೃಷ್ಟಾಂತ ಈ ಗಾಂಧಾರಿಯ ಸನ್ನಿವೇಶ. ಹಾಗಾಗಿ ಮಕ್ಕಳ ಮೊಮ್ಮಕ್ಕಳ ಉದ್ಧಾರಕ್ಕೋಸ್ಕರ ಏನ್ ಮಾಡ್ಬೇಕು, ಆ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂಬುದು ಬಂದರೆ ಅವತ್ತು ಉಪವಾಸವನ್ನು ಮಾಡದೇನೆ ಮರು ದಿವಸ ಉಪವಾಸವನ್ನು ಮಾಡಬೇಕು ಅಂತ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅಪೀಷದ್ ದಶಮೀ ವಿದ್ಧ ತದಾ ತಾಂ ಪರಿವರ್ಜಯೇತ್ ಸುರಾಬಿಂದು ಸಮಾಯುಕ್ತಾಂ ಪ್ರವದಂತಿ ಮನೀಷಿಣಃ.
ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಈ ಅಪಿ ಈಷದ್ ದಶಮಿ, ಈಷತ್ ಅಂತ ಹೇಳಿದ್ರೆ ಸ್ವಲ್ಪ ಅಂತ. ಏಕಾದಶಿ ದಿವಸ ಸ್ವಲ್ಪ ದಶಮಿ ಸ್ಪರ್ಶ ಇದ್ದರೂ ಕೂಡ ಆ ಏಕಾದಶಿಯನ್ನು ಬಿಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ನಾವು ಕೇಳಿದಂತೆ ಒಟ್ಟು ನಾಲ್ಕು ಗಳಿಗೆ ಅಂತ ಇರ್ತವೆ. ಆ ನಾಲ್ಕು ಗಳಿಗೆಗಳಲ್ಲಿ ಒಂದು ವೇಳೆ ಏಕಾದಶಿ ದಿವಸದಂದು ಅರುಣೋದಯ ಸಂದರ್ಭದಲ್ಲಿ ಒಂದು ಗಳಿಗೆ ದಶಮಿ ತಿಥಿ ಅನ್ನುವುದು ಇದ್ದರೆ ಅದಕ್ಕೆ ವೇದ ಅಂತ ಕರೀತಾರೆ. ಒಂದು ದಶಮಿ ಒಂದು ಗಳಿಗೆ ದಶಮಿ ತಿಥಿ ಸ್ಪರ್ಶ ಆಗಿದ್ದರೆ ಅದಕ್ಕೆ ವೇದ ಅಂತ ಹೆಸರು. ಅದೇ ಎರಡು ಗಳಿಗೆ ಆಗಿದ್ದರೆ ಅದಕ್ಕೆ ಅತಿವೇದ ಅಂತ ಕರೀತಾರೆ. ಅದೇ ಅರುಣೋದಯ ಸಂದರ್ಭದಲ್ಲಿ ಮೂರು ಗಳಿಗೆ ದಶಮಿ ತಿಥಿ ಅನ್ನೋದು ಇದ್ದರೆ, ಏಕಾದಶಿಯ ದಿವಸ ಅರುಣೋದಯ ಸಂದರ್ಭದಲ್ಲಿ ಮೂರು ಗಳಿಗೆ ದಶಮಿ ತಿಥಿ ಅನ್ನೋದು ಇದ್ದರೆ ಅದಕ್ಕೆ ಮಹಾವೇದ ಅಂತ ಕರೀತಾರೆ. ಒಂದು ವೇಳೆ ನಾಲ್ಕು ಗಳಿಗೆ ಅಂದ್ರೆ ಏಕಾದಶಿ ಪ್ರಾರಂಭ ಆಗೋದೇ ಸೂರ್ಯೋದಯ ಸಂದರ್ಭದಲ್ಲಿ ನಾಲ್ಕು ಗಳಿಗೆ ದಶಮಿ ತಿಥಿನೇ ಇದೆ ಅದಕ್ಕಿಂತ ಮುಂಚೆ ಅರುಣೋದಯ ಸಂದರ್ಭದಲ್ಲಿ ಅಂತ ಹೇಳಿದರೆ ಅದಕ್ಕೆ ಯೋಗವೇದ ಅಂತ ಕರೀತಾರೆ. ಆ ರೀತಿಯಾಗಿ ವೇದ, ಅತಿವೇದ, ಮಹಾವೇದ, ಯೋಗವೇದ ಅಂತ ಕರೀತಾರೆ. ಈ ರೀತಿಯಾಗಿ ಒಂದು ಗಳಿಗೆ ಇದ್ದರೆ ವೇದ, ಎರಡು ಗಳಿಗೆ ಇದ್ದರೆ ಅತಿವೇದ, ಮೂರು ಗಳಿಗೆ ಇದ್ದರೆ ಮಹಾವೇದ, ನಾಲ್ಕು ಗಳಿಗೆ ಇದ್ದರೆ ಯೋಗವೇದ ಅಂತ ಕರೀತಾರೆ. ಈ ರೀತಿಯಾಗಿ ಎಷ್ಟೇ ದಶಮಿಯ ಸ್ಪರ್ಶ ಇದ್ದರೂ ಕೂಡ ಆ ಏಕಾದಶಿಯನ್ನು ಬಿಡಬೇಕು ಅಂತ. ಹೇಗೆ ಅಂತ ಹೇಳಿದ್ರೆ ಸುರಾಬಿಂದು ಸಮಾಯುಕ್ತಂ ಪ್ರವದಂತಿ ಮನೀಷಿಣಃ ಅಂತ. ಅಂದ್ರೆ ಒಂದು ದೊಡ್ಡ ಬಂಗಾರದ ಬಿಂದಿಗೆಯಲ್ಲಿ ಅಮೃತ ಇರುತ್ತೆ, ಅದಕ್ಕೆ ಸುರಾಬಿಂದು ಸಮಾಯುಕ್ತಂ, ಸುರ ಅಂತ ಹೇಳಿದ್ರೆ ಮದ್ಯ, ಹೆಂಡ. ಒಂದು ಹೆಣ, ಒಂದು ಹನಿ ಹೆಂಡ ಬಿದ್ದರೂ ಕೂಡ ಹೇಗೆ ಅದು ಅಪವಿತ್ರ ಅಂತ ಕರೆಸ್ಕೊಳ್ಳುತ್ತೋ ಆ ರೀತಿಯಾಗಿ ಏಕಾದಶಿ ಎಂಬುದು ಪರಿಪೂರ್ಣವಾಗಿ ಮುಂದೆ ಇದೆ, ಆದರೂ ಕೂಡ ಅದಕ್ಕೆ ಸ್ವಲ್ಪ ದಶಮಿಯ ಸ್ಪರ್ಶ ಇದ್ದರೂ ಕೂಡ ಆ ಏಕಾದಶಿಯಂದು ಉಪವಾಸವನ್ನು ಮಾಡದೆ ನಾವು ಬಿಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಬಹ್ವಾಗಮ ವಿರೋಧೇಶು ಬ್ರಾಹ್ಮಣೇಶು ವಿವಾದಿಷು ಉಪೋಷ್ಯ ದ್ವಾದಶಿ ಪುಣ್ಯ ತ್ರಯೋದಶ್ಯಾಂ ತು ಪಾರಣಂ.
ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಬಹ್ವಾಗಮ ವಿರೋಧೇತು ವಿರೋಧೇಶು ಅಂತ. ನಾವು ಮೊದಲನೇ ದಿವಸ ಅರ್ಥಾತ್ ಏಕಾದಶಿಯ ಬಗ್ಗೆ ಮೊದಲನೇ ಶ್ಲೋಕದ ಬಗ್ಗೆ ಕೇಳಬೇಕಾದ್ರೇನೆ ನಮ್ಮಲ್ಲಿ ಅನೇಕ ರೀತಿಯಾದಂತಹ ಒಂದು ಜ್ಯೋತಿಷ್ಯದ ಸಂಪ್ರದಾಯಗಳಿದ್ದಾವೆ. ಆರ್ಯಭಟ ಅಂತಿದೆ, ಸೌರಮಾನ ಅಂತಿದೆ, ದೃಗ್ಗಣಿತ ಅಂತ ಇದೆ. ಆ ರೀತಿಯಾಗಿ ಅನೇಕ ರೀತಿಯಾದಂತಹ ಜ್ಯೋತಿಷ್ಯವನ್ನು ನೋಡುವಂತಹ, ಲೆಕ್ಕಾಚಾರವನ್ನು ಮಾಡುವಂತಹ ಶಾಸ್ತ್ರಗಳಿದ್ದಾವೆ. ಅದರಲ್ಲಿ ಕೆಲವೊಮ್ಮೆ ನಮಗೆ ವಿವಾದ, ವಿರೋಧ ಎಂಬುದು ಬರುತ್ತೆ. ಅನೇಕ ರೀತಿಯಾದಂತಹ ವಿರೋಧ. ಯಾಕೆ ಅಂತ ಹೇಳಿದ್ರೆ ಮೂರು ರೀತಿಯಾದಂತಹ, ಮೂರ್ನಾಲ್ಕು ರೀತಿಯಾದಂತಹ ಗಣಿತ ಅನ್ನೋದಿದೆ. ಆ ಗಣಿತವನ್ನು ಲೆಕ್ಕಾಚಾರ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಎಂಬುದು ಆಗುತ್ತೆ. ಈ ರೀತಿಯಾಗಿ ಹೆಚ್ಚು ಕಡಿಮೆ ಆಗುತ್ತೆ, ಆವಾಗ ಪರಸ್ಪರ ವಿರೋಧ ಎಂಬುದು ಆಗುತ್ತೆ. ಒಬ್ಬರು ತಮ್ಮದು ಸರಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಅವರದ್ದು ಸರಿ ಅಂತ ಹೇಳ್ತಾರೆ. ಹೀಗೆ ಪರಸ್ಪರ ಬ್ರಾಹ್ಮಣೇಶು ವಿವಾದಿಶು ಅಂದ್ರೆ ಆ ತಿಥಿಯನ್ನು ನಿರ್ಣಯ ಮಾಡುವಂತಹ ಬ್ರಾಹ್ಮಣರಲ್ಲಿ ಏನೇ, ಜ್ಯೋತಿಷ್ಕರಲ್ಲಿ ಏನೇ ವಿವಾದ ಎಂಬುದು ಬರುತ್ತೆ. ಆ ರೀತಿಯಾಗಿ ಜ್ಯೋತಿಷ್ಕರಲ್ಲಿ ಏನೇ ವಿವಾದ ಎಂಬುದು ಬಂದಾಗ ಆವಾಗ ಏನು ನಿರ್ಣಯ ಮಾಡಬೇಕು ಅಂತ ಹೇಳಿದ್ರೆ, ಉಪೋಷ್ಯ ದ್ವಾದಶಿ ತತ್ರ ತ್ರಯೋದಶ್ಯಾಂತು ಪಾರಣಂ ಅಂತ. ಅಂದ್ರೆ ಯಾವುದರ ಬಗ್ಗೆ ಸಂದೇಹ ಬರುತ್ತೆ ಅಂತ ಹೇಳಿದ್ರೆ, ವೇದ ಇದೇನೋ ಇಲ್ವೋ ಅನ್ನೋದ್ರ ಬಗ್ಗೆ ಸಂದೇಹ. ಕೆಲವೊಬ್ಬರು ಯಾವುದೋ ಒಂದು ಏಕಾದಶಿ ಬರುತ್ತೆ, ಅವತ್ತು ಬೆಳಗಿನ ಒಂದು ಗಳಿಗೆ ಅರ್ಥಾತ್ ಇಪ್ಪತ್ನಾಲ್ಕು ನಿಮಿಷ, ಪ್ರಾರಂಭದ ಇಪ್ಪತ್ನಾಲ್ಕು ನಿಮಿಷ ದಶಮಿಯ ಸ್ಪರ್ಶ ಇದೆ ಅಂತ ಒಬ್ಬ ಜ್ಯೋತಿಷ್ಕರು ಹೇಳ್ತಾರೆ. ಇನ್ನೊಂದು ಸಂಪ್ರದಾಯವನ್ನು ಹೇಳುವಂತಹ ಜ್ಯೋತಿಷ್ಕರು ಇಲ್ಲ ಅಂತ ಹೇಳ್ತಾರೆ, ಇನ್ನೊಬ್ಬರು ಇದೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಪರಸ್ಪರ ಜ್ಯೋತಿಷ್ಕರಲ್ಲಿಯೇನೆ ಭಿನ್ನಾಭಿಪ್ರಾಯ ಎಂಬುದು ಬಂದಾಗ, ಬ್ರಾಹ್ಮಣೇಶು ವಿವಾದಿಶು ಬಂದಾಗ ಏನ್ ಮಾಡಬೇಕು ನಿರ್ಣಯವನ್ನು ಅಂತ ನಾಲ್ಕು ಜನ ಕೂತ್ಕೊಂಡಿರ್ತಾರೆ. ಇಬ್ಬರದ್ದು ಒಂದು ಪಕ್ಷ, ಇನ್ನೊಬ್ಬರದ್ದು ಇನ್ನೊಂದು ಪಕ್ಷ. ಇಬ್ಬರು ಇದೆ ಅಂತ ಹೇಳ್ತಾರೆ, ಇನ್ನಿಬ್ಬರು ಇಲ್ಲ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಏನು ಅಂತ ನಿರ್ಣಯ ಮಾಡಬೇಕು ಅಂತ ಹೇಳಿದ್ರೆ, ಉಪೋಷ್ಯ ದ್ವಾದಶಿ ತತ್ರ ತ್ರಯೋದಶ್ಯಾಂತು ಪಾರಣಂ ಅಂತ ಆಚಾರ್ಯರು ಕೊಟ್ಟಂತಹ ನಿರ್ಣಯ. ಇದು ವಿಶೇಷವಾಗಿ ನಾರದ ಪುರಾಣದಲ್ಲಿ ಬರುವಂತಹ ಮಾತು. ಹಾಗಾಗಿ ಅನೇಕ ಕೆಲವೊಬ್ಬರು ಒಂದೊಂದು ರೀತಿಯಾದಂತಹ ಲೆಕ್ಕಾಚಾರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಗಣಿತದಿಂದ ಲೆಕ್ಕಾಚಾರವನ್ನು ಮಾಡ್ತಾರೆ. ಹಾಗಾಗಿ ಗಣಿತ ಅವರು ಲೆಕ್ಕಾಚಾರ ಮಾಡುವಂತಹ ರೀತಿ ವ್ಯತ್ಯಾಸ ಇರುತ್ತೆ, ಇನ್ನೊಬ್ಬರು ಲೆಕ್ಕಾಚಾರ ಮಾಡುವಂತಹ ರೀತಿ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಅಲ್ಲಿ ಏನಾಗುತ್ತೆ, ಒಬ್ಬರ ಪ್ರಕಾರ ವೇದ ಇಪ್ಪತ್ನಾಲ್ಕು ನಿಮಿಷ ಬಂದಿರುತ್ತೆ, ಇನ್ನೊಬ್ಬರ ಪ್ರಕಾರ ಬಂದಿರೋದಿಲ್ಲ. ಅವಾಗ ಏನ್ ಮಾಡ್ಬೇಕು ಅಂತ ವಿವಾದ ಅನೇಕ ಸಲ ಬರುವುದು ಸಹಜ.
ಹಾಗಾಗಿ ಅಲ್ಲಿ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ, ಅಂತಹ ವಿವಾದಕ್ಕೆ ಒಳಗಾದಂತಹ ಏಕಾದಶಿಯನ್ನ ಅವತ್ತಿನ ದಿವಸ ಉಪವಾಸವನ್ನು ಮಾಡಲೇಬಾರದು. ಮತ್ತೇನ್ ಮಾಡಬೇಕು? ಉಪೋಷ್ಯ ದ್ವಾದಶಿ ತತ್ರ ತ್ರಯೋದಶ್ಯಾಂತು ಪಾರಣಂ ಅಂತ. ಅವತ್ತಿನ ದಿವಸ ವೇದ ಇದೆ ಅಂತ ಇರಲಿ, ಇಲ್ಲ ಇಲ್ಲ ಅಂತ ಇರಲಿ, ವಿವಾದ ಎಂಬುದು ಬಂದಿದೆ ಅಂತ ನಡೆದಾಗ ಅವತ್ತಿನ ದಿವಸವನ್ನೇ ನಾವು ಬಿಟ್ಟು ಮರು ದಿವಸ ಉಪೋಷ್ಯ ದ್ವಾದಶಿ, ದ್ವಾದಶಿ ಎಂದು ನಾವೇನ್ ಮಾಡಬೇಕು? ಉಪವಾಸವನ್ನು ಮಾಡಿ ತ್ರಯೋದಶ್ಯ ಅಂತೂ ಪಾರಣಂ, ತ್ರಯೋದಶಿ ಎಂದೇ ಪಾರಣ ಪಾರಣೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾವಾಗ ಈ ರೀತಿಯಾದಂತಹ ವಿವಾದ ಎಂಬುದು ಬರುತ್ತೋ ಆವಾಗ ಈ ರೀತಿಯಾದಂತಹ ತೀರ್ಮಾನವನ್ನು, ಅರ್ಥಾತ್ ಎಲ್ಲ ಆ ಜ್ಯೋತಿಷ್ಕರು ಕೂಡ ಸೇರಿಕೊಂಡು ದ್ವಾದಶಿ ಎಂದೇ ಉಪವಾಸವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಜನರಿಗೂ ಕೂಡ ಅದನ್ನೇ ತಿಳಿಸಬೇಕು, ತ್ರಯೋದಶಿ ಎಂದೇ ಪಾರಣೆಯನ್ನು ಮಾಡಬೇಕು ಅಂತ ಆಚಾರ್ಯರು ಕೂಡ ಇದರ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅನೇಕ ಗ್ರಂಥಗಳಲ್ಲಿ ಇದೇ ರೀತಿಯಾದಂತಹ ಮಾತು ಬರುತ್ತೆ. ಕಾಲಹೇಮಾದ್ರಿ ಅನ್ನುವಂತಹ ಒಂದು ಗ್ರಂಥ, ಅಲ್ಲಿ ಹೇಳ್ತಾರೆ, ಬಹುವಾಕ್ಯ ವಿರೋಧೇನ ಸಂದೇಹೋ ಜಾಯತೆ ಸದಾ ದ್ವಾದಶೀತು ತದಾ ಗ್ರಾಹ್ಯ ತ್ರಯೋದಶ್ಯಾಂತು ಪಾರಣಂ ಅಂತ. ಯಾವಾಗ ಈ ರೀತಿಯಾಗಿ ವಿರೋಧ ಎಂಬುದು ಬರುತ್ತೋ ಪರಸ್ಪರವಾಗಿ, ಆವಾಗ ದ್ವಾದಶಿ ಎಂಬುದೇನೆ ನಾವು ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಅದೇ ರೀತಿಯಾಗಿ ಮಾರ್ಕಂಡೇಯ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಸಂದಿಗ್ಧೇಶು ಚ ವಾಕ್ಯೇಶು ದ್ವಾದಶ್ಯಾಂ ಸಮುಪ ಸಮುಪೋಷಯೇತ್ ವಿವಾದೇಶು ಚ ಸರ್ವೇಷು ದ್ವಾದಶ್ಯಾಂ ಸಮುಪೋಷಣಂ ಪಾರಣಂ ಚ ತ್ರಯೋದಶ್ಯಾಂ ಆಗ್ನೇಯಂ ಆಮಿಕೀ ಮುನೆ ಅಂತ. ಏನಾದರೂ ಸಂದಿಗ್ಧತೆ ಬಂದಾಗ ಒಟ್ಟು ಎರಡು ಬಾರಿ ಮಾಡಬೇಕು ಅಂತ ಹೇಳ್ತಾರೆ ಉಪವಾಸವನ್ನ. ಯಾವಾಗ ಒಂದು ವಿವಾದ ಬಂದಾಗ ಈ ರೀತಿಯಾಗಿ ಕೆಲವೊಬ್ಬರ ಪ್ರಕಾರ ಆ ದಶಮಿಯ ಸ್ಪರ್ಶ ಆಗಿರುತ್ತೆ, ಕೆಲವೊಬ್ಬರ ಪ್ರಕಾರ ದಶಮಿ ಸ್ಪರ್ಶ ಆಗಿರೋದಿಲ್ಲ, ಇದು ವಿವಾದ. ಇನ್ನು ಕೆಲವೊಮ್ಮೆ ಸಂದಿಗ್ಧ ಅಂತ, ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ, ಅರ್ಥಾತ್ ದೈವಜ್ಞರಿಗೆ ಜ್ಯೋತಿಷ್ಕರಿಗೇನೆ ಅದು ಸರಿಯಾಗಿ ಅರ್ಥ ಆಗ್ಲಿ ಆಗಿರೋದಿಲ್ಲ, ಸಂದಿಗ್ಧ ಸಂದೇಹ ಇರುತ್ತೆ ಅವರಿಗೆ, ಇದೇನೋ ಇಲ್ವಾ ಅಂತ ಸಂದೇಹ ಇರುತ್ತೆ. ಕೆಲವೊಮ್ಮೆ ಏನಾಗಿರುತ್ತೆ, ನಿಶ್ಚಯ ಇರುತ್ತೆ, ಒಬ್ಬರಿಗೆ ನಿಶ್ಚಯ ಇರುತ್ತೆ, ಇನ್ನೊಬ್ಬರ ಪ್ರಕಾರ ಇರೋದಿಲ್ಲ, ಅವರ ಪ್ರಕಾರ ಇದೆ, ಇರೋ ಪ್ರಕಾರ ಇಲ್ಲ. ಇದು ಒಂದು ಹಂತ. ಇನ್ನೊಂದು ಹಂತ ಸಂದಿಗ್ಧ, ಸಂದೇಹ ಇರುತ್ತೆ, ಇದೇನೋ ಇಲ್ವೋ ಅಂತ ನಾಲ್ಕು ಜನರಿಗೂ ಸಂದೇಹ ಇರುತ್ತೆ. ಆ ಸಂದರ್ಭದಲ್ಲಿಯೂ ಕೂಡ ದ್ವಾದಶಿ ಎಂದೇ ಉಪವಾಸವನ್ನು ಮಾಡಬೇಕು ಅಂತ ಮಾರ್ಕಂಡೇಯ ಪುರಾಣದಲ್ಲಿ ವೇದವ್ಯಾಸ ದೇವರು ಹೇಳ್ತಾರೆ. ಈ ರೀತಿಯಾಗಿ ಸ್ಕಂದ ಪುರಾಣದಲ್ಲಿಯೂ ಮಾತು ಬರುತ್ತೆ. ಈ ರೀತಿಯಾಗಿ ಎಲ್ಲ ಪುರಾಣಗಳಲ್ಲಿ ಬರುವಂತಹ ಮಾತಿನಿಂದಾಗಿ ನಾವು ಗಮನಿಸಬೇಕಾದಂತಹ ಅಂಶ, ವಿವಾದ ಇದ್ದಾಗ ಅಥವಾ ಸಂದೇಹ ಇದ್ದಾಗ ಅಂತಹ ವಿವಾದಿತವಾದಂತಹ ಏಕಾದಶಿಯನ್ನು ಬಿಟ್ಟು ದ್ವಾದಶಿ ಎಂದೇ ಉಪವಾಸವನ್ನು ಮಾಡಿ ಅದರ ಮರುದಿವಸ ತ್ರಯೋದಶಿ ತಿಥಿ ಎಂದು ಪಾರಣೆಯನ್ನು ಮಾಡಬೇಕು ಅಂತ ಆಚಾರ್ಯರು ಇಲ್ಲಿ ಸ್ಪಷ್ಟವಾಗಿ ನಿರ್ಣಯ ಕೊಡ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.